ಸೊ ಇವತ್ತಿನ ವ್ಲಾಗ್ ಬಂದ್ಬಿಟ್ಟು ಹೇರ್ ಕಟ್ಟಿಂಗ್ನದ್ದು. Hasan Bhai,
फिर से चेंजिंग होने वाला है भाई का लुकिंग पूरा।
ಸೊ ಹೀರೋ ಆಗ್ತೇನಾ ಅಥವಾ ಚೂತಿ ಆಗ್ತೇನಾ ಗೊತ್ತಿಲ್ಲ ನನಗೆ. ಅಮ್ಮ
ಅದೊಂದು ಕಟ್ಟಿಂಗ್ ಅದು ಕೂದಲಿಲ್ಲ ನಿಂಗೆ ತಲೆ ಬೋಳು.
ಸೊ ಕಟ್ಟಿಂಗ್ ಮಾಡಿ ಮನೆ ಹಿಂದೆಯಿಂದ ಬರ್ಬೇಕು ನೋಡಿ, ಹಿಂದೆ ಬಾಗಿಲಿಂದ ಬರ್ಬೇಕು. ಇದು ನಮ್ಮ ಹುಡುಗರದ್ದು ಕಷ್ಟ ನೋಡಿ. ಅಮ್ಮ ಬೈತಾರೆ ನೋಡಿ, ಹೊಡಿಲಿಕ್ಕೆ ಬರ್ತಾರೆ ಅಮ್ಮ.
Cheen tapak dum dum.
So ಇವತ್ತಿನ so one second welcome back to our channel called Daily Dum Dum. So ಇವತ್ತು ಸೊ ಇವತ್ತೊಂದು ಹೊಸದಾಗಿ ಒಂದು ವಿಡಿಯೋ ಆಗಲಿಕ್ಕಿದೆ. ಹೊಸದಾಗಿ ಅಂದರೆ ಇದು ಸೆಕೆಂಡ್ ಟೈಮ್ ವಿಡಿಯೋ ನಂದು. ಸೊ ಇವತ್ತಿನ ವ್ಲಾಗ್ ಬಂದ್ಬಿಟ್ಟು ಹೇರ್ ಕಟ್ಟಿಂಗ್ನದ್ದು. ಸೊ ಫುಲ್ ಜೋಶಲ್ಲಿ ಫುಲ್ ಹೇರ್ ಕಟ್ಟಿಂಗ್ ಮಾಡ್ಲಿಕ್ಕೆ ಉಂಟು. ಸೊ ಇವತ್ತು ನಂದು ಹೇರ್ ಕಟ್ಟಿಂಗ್ ಮಾಡ್ತಾರೆ Hasan Bhai. Hasan Bhai
फिर से चेंजिंग होने वाला है भाई का लुकिंग पूरा। पहले कुछ और स्टाइल किया था, अभी फिर और स्टाइल करने वाले हैं।
ಸೊ Hasan Hasan Bhai ಹೇಳಿದರು ಲಾಸ್ಟ್ ಟೈಮ್ ನಂದು ಹೇರ್ ಎಂಥದ್ದು ಈ ನಾನು ಹತ್ತು ಹನ್ನೆರಡು ವರ್ಷ ಆಯ್ತು ಈ ಥರನೇ ಕಟ್ಟಿಂಗ್ ಮಾಡ್ತಾ ಇದ್ದೆ. ಸೊ ಈ ಥರ ಈ ಈ ಸಲ ಹಸನ್ ಭಾಯ್ ಹೇಳಿದ್ದಾರೆ ಫುಲ್ ಲುಕ್ ಚೇಂಜ್ ಮಾಡ್ತಾರಂತೆ ನಂದು. ಫುಲ್ ಲುಕ್ ಚೇಂಜ್ ಮಾಡ್ತಾರೆ ಅಥವಾ ನನ್ನ ನನ್ನನ್ನು ಯಾವ ಥರ ಮಾಡ್ತಾರೆ ಅಂತ ನಂಗೆ ಗೊತ್ತಿಲ್ಲ. ಸೊ ನೋಡುವ ಯಾವ ಥರ ಆಗುತ್ತೆ ಅಂತ. ಸೊ ಈ ಥರ ನಂದು ಹೇರ್ ಇದೆ. ಸೊ ಡ್ಯೂಟಿ ಬಿಟ್ಟು ಬಂದೆ, ಡ್ಯೂಟಿ ಬಿಟ್ಟು ಬಂದವನು ಸೀದಾ ಇಲ್ಲಿಗೆ ಬಂದೆ ಡೈರೆಕ್ಟ್. ಕಾರ್ತಿಕ್ ನನ್ನ ಶಾಪಿಗೆ ಹೋದೆ. ಸೊ ಕಾರ್ತಿಕ್ ನನ್ನ ಶಾಪಿಗೆ ಹೋಗಿ ಬಂದುಬಿಟ್ಟು ಅಲ್ಲಿಂದ ಅಲ್ಲಿ ವ್ಲಾಗ್ ಆಗಿ ಪುನಃ ಇಲ್ಲಿಗೆ ಬಂದೆ. ಸೊ ಇವತ್ತು ನಂದು ಕಟ್ಟಿಂಗ್ ಆಗ್ಲಿಕ್ಕೆ ಉಂಟು ಹಸನ್ ಭಾಯ್ನದ್ದು. तो Hasan Bhai क्या करेंगे आज?
आज पूरा चेंज करेंगे, Full change.
Full to full change. So Hasan Bhai ನನಗೆ ಕಟ್ಟಿಂಗ್ ಮಾಡ್ತಾರೆ, ಫುಲ್ ಟು ಫುಲ್ ಕಟ್ಟಿಂಗ್ ಮಾಡಿ ಚೇಂಜ್ ಮಾಡ್ತಾರೆ. ಸೊ ಹೀರೋ ಆಗ್ತೇನಾ ಅಥವಾ ಚೂತಿ ಆಗ್ತೇನಾ ಗೊತ್ತಿಲ್ಲ ನನಗೆ. मुझे नहीं, मतलब मुझे आप कुछ भी कर लो.
चूतिया तो मैं नहीं लगने दूंगा बिल्कुल भी, ये तो कंफर्म मालूम।
ಸೊ ನಾನು ನನ್ನದು ಫುಲ್ ಹೆಡ್ಡನ್ನು ಅವ್ರಿಗೆ ಕೊಟ್ಟು ಬಿಟ್ಟಿದ್ದೇನೆ. मैंने आपको मेरा सिर दिया हुआ है, जो आपको जो मर्जी जो भी मतलब जो भी कर दो.
हाँ
हाँ हम्म हम्म हाँ ठीक है, और जल्दी कीजिएगा.
हाँ, मेरा मर्जी, लेकिन करना कुछ भी अच्छा ही करना, बस जल्दी का कोई सवाल नहीं है।
ಸೊ ಇವರು ಕಟ್ಟಿಂಗ್ನ ಮೇಲೆ ಫುಲ್ ಫೋಕಸ್ ಆಗಿರ್ತಾರೆ. ಸೊ ಒಂದೊಂದು ಕಟ್ಟಿಂಗ್ ಮಾಡಲಿಕ್ಕೆ ಇವರು ಒಳ್ಳೆ ಅಂದರೆ ತುಂಬ ಡೀಪಾಗಿ ಒಳ್ಳೆ ಕಟ್ಟಿಂಗ್ ಮಾಡ್ತಾ ಹೋದರೆ ಒಂದು ಅರ್ಧ ಗಂಟೆಲಿ ಹೆಂಗೇನಾ?
हाँ,
ಸೊ ಒಂದೊಂದು ಕಟ್ಟಿಂಗ್ ಅರ್ಧ ಅರ್ಧ ಗಂಟೆ ತಗೊಳ್ತಾರೆ.
आधा घंटा भी हो सकता है, कम भी हो सकता है, ज़्यादा भी हो सकता
हाँ, आधा घंटा भी हो सकता है और दस ग्यारह मिनट भी हो सकता है, दस बीस मिनट. ಸೊ ಇವತ್ತು ನಂದು <laughs> ಕಟ್ಟಿಂಗ್ ಆಗ್ಲಿಕ್ಕೆ ಉಂಟು. ಸೊ ನೋಡುವ ಏನಾಗುತ್ತೆ.
है। वो हमारे
So daily vlogs, daily ಡಮ್ ಡಮ್ನ ವ್ಲಾಗ್ಸಿಗೆ ಬರ್ತಾ ಇರುತ್ತೆ. ಹಾಗೆ ನಮ್ಮೊಟ್ಟಿಗೆ ಜಾಯಿನ್ ಆಗಿದ್ದಾರೆ ಆಚೆಯಿಂದ. ಉನ್ಕ ನಾಮ್ ಕ್ಯಾ
हसन स्टाइलो,
नहीं नहीं उनका उनका नाम क्या था उनका?
इसका बिलाल, हाशिम हाशिम हाशिम, हाँ हाँ समीर, मतलब उनका असली नाम हाशिम है।
क्या वो ना हाशिम समीर बोलो उन्होंने. हाँ आशिम फ्रॉम किधर से आ वो आशीष आशिम?
कौन ये वो यूपी, ये मैं भी यूपी से, मेरा कजिन भाई है।
हाँ यूपी. और आप? लास्ट टाइम आपने बोला था ना.
नहीं ये वो नहीं है ना, दूसरा वो छोटा वाला, हाँ वो मेरा सगा भाई है।
हाँ वो दूसरा है, आ, मतलब वो पतला वाला. हम्म तो ಕಟ್ಟಿಂಗ್ ಸ್ಟಾರ್ಟ್ಸ್. ಸೊ ವ್ಲಾಗ್ ಆದಷ್ಟು ಸಣ್ಣದಾಗಿರ್ತದೆ, ದೊಡ್ಡದಾಗಿರೋದಿಲ್ಲ. ಸೊ ನೋಡ್ತಾ ಇರಿ ಹೇಳ್ತಾ, ಕಟ್ಟಿಂಗ್ ಎಲ್ಲ ಆದಮೇಲೆ ಸಿಗ್ತೇವೆ, ನೋಡುವ ಏನಾಗುತ್ತೆ ಅಂತ. तो मैं ऑफ कर दूँ?
वो कर दो, लास्ट में दिखाएंगे वो।
<laughs> ಚಲೋ.
ಅದು
हेलो,
ಸೊ ನಂದು ಕಟ್ಟಿಂಗ್ ಎಲ್ಲ ಆದ್ಮೇಲೆ ಸೊ ಈ ಥರ ಬಂದಿದೆ ನನ್ನ ಲುಕ್ಕು. ಕಂಪ್ಲೀಟ್ ಚೇಂಜ್ ಮಾಡಿಬಿಟ್ಟಿದ್ದಾರೆ Hasan Bhai, ನೋಡ್ಬೋದು. ಲೈಫ್ ಲೈಫಲ್ಲಿ ಫಸ್ಟ್ ಟೈಮ್ ಈ ಥರ ಒಂದು ಎಂತ ಹೇಳ್ತಾರೆ ಹೇರ್ ಕಟ್ಟಿಂಗ್ ಮಾಡಿದ್ದು Hasan ಭಾಯ್ನದ್ದು ಸ್ಟೈಲಲ್ಲಿ. ದಿಕ್ರಾಮೆ ಕೈಸಾ. ಆ ಸೊ ಇದು ಈ ಥರ ಸ್ಟೈಲ್ ಸಹ ಮಾಡ್ಬೋದು, ಮತ್ತೆ ಇದು ನಾನು ಹೀಗೆ ಸಹ ಮಾಡ್ತೇನೆ. ಸೊ ಇದು ನಂದು ಇವತ್ತಿನ ಸ್ಟೈಲು, ಇದು ಪ್ಲಸ್ ಇದು. ನಾನು ಇನ್ನು ಆಫೀಸ್ಗೆ ಹೋಗುವಾಗ ಹೀಗೆ ಹೋಗೋದು.
कैसा भी कर सकते हैं।
ಒಂದು ಸ್ವಲ್ಪ ಲೈಫ್ನಲ್ಲಿ ಒಂದು ಯುನೀಕ್ನೆಸ್ ಬೇಕಂತೆ. ಸೊ ಎರಡು ಸಾವಿರದ ಇಪ್ಪತ್ತಾರು ಫುಲ್ ಯುನೀಕ್ನೆಸ್ಸಲ್ಲಿ ಹೋಗ್ತಾ ಇರ್ತದೆ. ಈಗಿನ ಟ್ರೆಂಡ್ ಟ್ರೆಂಡ್ ಹೊಸ ಟ್ರೈ ಮಾಡ್ತಾ ಇರೋದು. ಸೊ ಇದೊಂದು ಸ್ಟೈಲ್ ಆದರೆ ಇದೊಂದು ಸ್ಟೈಲ್ ಆಗಿರುತ್ತೆ. So Hasan Bhai, thank you so much.
हाँ भाई, Okay, you welcome.
So Hasan ಭಾಯ್ನ shop ಗೊತ್ತಿದೆ ನಿಮಗೆ, ಲೊಕೇಶನ್ ಸಂತೆಹಟ್ಟೆಯಲ್ಲಿ ಸ್ಟೈಲೋ ಶಾಪ್. ಬರ್ತಾ ಇರಿ, ನೋಡ್ತಾ ಇರಿ. ಸೊ ಇನ್ನು ನಾನು ಆಜ್ ಮೇ ಅಭಿ ಮೇ ಘರ್ ಮೇ ವ್ಲಾಗ್ ಕಂಟಿನ್ಯೂ ಕರುಂಗ. ಸೊ ಸೊ ಇನ್ನು ಮನೆಗೆ ಹೋಗಿ ನಂದು ಅಮ್ಮನದ್ದು ಮತ್ತು ಅಕ್ಕನದ್ದು ಎಕ್ಸ್ಪ್ರೆಷನ್ ಇರ್ತದೆ ಎಂತ ಅಂತ, ಸೊ ಅದನ್ನು ನಾನು ನಿಮಗೆ ಹೇಳ್ತೇನೆ. ಸೊ ಚಲೋ ಮನೆಗೆ. ಹೇರ್ ಕಟ್ಟಿಂಗ್ ಮಾಡಿ ಮನೆಗೆ ಬಂದಾಯಿತು. ನಂದು ಅಕ್ಕನದ್ದು ಎಕ್ಸ್ಪ್ರೆಷನ್ ಎಂಚ ಉಂಟು ಕಟ್ಟಿಂಗ್?
ರಾಯ್ಕುನ್.
ಸತ್ಯ ಅಲ್ಲ, ಸತ್ಯ ಅಲ್ಲ,
ಒಂದೇ ಮಲ್ಪೆ. ಹಾ, ಪನ್ನೆ ಪನ್ನೆ ಏನುಂಡು ಆಯ್ ಓರಿ ವಿಡಿಯೋ ಮಲ್ತೊಂದುಲ್ಲೆ.
ಸತ್ಯ ಅಲ್ಲ, ಎಡ್ಡುಂಡ? ಅಕ್ಕನದ್ದು ಎಕ್ಸ್ಪ್ರೆಷನ್ ಹೀಗಿದ್ರೆ ಅಮ್ಮನದ್ದು ಎಕ್ಸ್ಪ್ರೆಷನ್ ಇನ್ನೊಂದು ರೀತಿ ಇರ್ತದೆ. ಅಮ್ಮ ಎಂಚಡಿ ಕಟ್ಟಿಂಗ್,
ಅಂಚು ಕಿಚನ್ ಮಾಡೋಡ್ಸ್ಕೋ ಕಟ್ಟಿ ಮಾಡಿ ಬಿದೇಗೋ ಈ ಕಿಚನ್ ಬಿದೇಗೋ ಮಾಡ್ತಾರೆ ಕಟ್ಟಿಲಾಗಿದೆ.
ಎಂಚಡಿ ಕಟ್ಟಿಂಗ್, ಕಟ್ಟಿಂಗ್ ಎಂಚುಂಡಿ, ಕಟ್ಟಿಂಗ್ ಹೇಗೆ ಉಂಟು ಹೇಳು. ಸತ್ಯ ಸರ್ ಕುದ್ದಿದ್ದು
ಎಂತ ಅದು ಅದೇ ಕಟ್ಟಿಂಗ್ ಅದು ಕೂದಲಿಲ್ಲ ನಿಂಗೆ ತಲೆ ಓಳು
ಕೂದಲು ಕಾಣೋದಿಲ್ಲ ಅಂದ್ರೆ ನಂಗೆ ನನ್ನ ಅಮ್ಮ ಹೇಳುದು ಎಂತ ಮಾರಿದು, ಎಂತ ಬೋರ್ ಮಂಡೆ ಕಾಣೋದಿಲ್ಲ ಕೂದಲು ನಂದು.
ಬೋರ್ ಮಂಡೆ. ಮತ್ತೆ ಎಂತ ಬೋರ್ ಯಾವುದು ಇಲ್ಲ,
ಇದೊಂದು ಇದೊಂದು ಸ್ಟೈಲ್ ಆಯ್ತಲ್ಲ, ಮತ್ತೆ ಹೀಗೆ ಮಾಡಿದ ಸ್ಟೈಲ್ ಹೀಗೆ.
ಕೂದಲೇ ಇಲ್ಲ ಈಗ ಒಳ್ಳೆ
ಇಲ್ಲಿ ನಂದು ಬೋರ್ ಮಂಡಾಗಿದೆ, ಅರ್ಧ ಕೂದಲು ಹೋಗಿದೆ ನಂದು.
ಮಲಗಿದಾಗ ಎಕ್ಕಡೆ ನಕ್ಕಿದೆ.
ಸೊ ಎರಡು ಕೂದಲು ಹೀಗೆ ಹೋಗಿದೆ. ಸೊ ಕಟ್ಟಿಂಗ್ ಮಾಡಿ ಮನೆ ಹಿಂದೆಯಿಂದ ಬರ್ಬೇಕು ನೋಡಿ, ಹಿಂದೆ ಬಾಗಿಲಿಂದ ಬರ್ಬೇಕು. ಇದು ನಮ್ಮದು ಹುಡುಗರದ್ದು ಕಷ್ಟ ನೋಡಿ. ಅಮ್ಮ ಬೈತಾರೆ ನೋಡಿ, ಹೊಡಿಲಿಕ್ಕೆ ಬರ್ತಾರೆ ಅಮ್ಮ. ಕಿಚನ್ಗೆ ಹೀಗೆ ಹೋಗ್ಲಿಕ್ಕಿಲ್ಲ ಅಮ್ಮ. ಹೇಗುಂಟಾ ಕಟ್ಟಿಂಗ್?
ಇಲಿ ಇಲಿ ಕಟ್ ಮಲ್ತಿಲಕ್ಕೊಂಡು.
ಇಲ್ಲಿ ಕಟ್ಟಿಂಗ್ ಮಾಡಿದ್ದ ಹೇಗುಂಟ?
ಹ್ಮ್.
ಇಲ್ಲಿ ಕಟ್ಟಿಂಗ್ ಮಾಡಿದ ಉಂಟು ನೀನು ಹೇಳುದು? ಸಖತ್ತಿಲ್ಲ cutting.
ಅಂಚಿ ಪೋ ಮಾರಯ್ಯ.
ಸೊ ನ್ಯೂ ಟ್ರೆಂಡ್ ಟ್ರೆಂಡ್ ಇದು ಒಳ್ಳೆಯಲ್ಲ. ಹೊಡಿಲಿಕ್ಕೆ ಬರ್ತಾರೆ, ಇನ್ನು ಸೌಂಡಲ್ಲಿ ಹೊಡಿತಾರೆ ಅಮ್ಮ. ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೇವೆ. So till there take care, tata, bye bye.